Engineering ಸೀಟ್ ಸಿಗೋದು ಓನ್ಲಿ CETಯಿಂದ ಮಾತ್ರನಾ ಅಥವಾ ಕಾಮೆಡ್ಕೆಯಿಂದ ಬೆಟರ್ ಚಾನ್ಸ್ ಸಿಗೋ ಚಾನ್ಸ್ ಜಾಸ್ತಿ ಇದೆಯಾ? ಎವ್ರಿ ಇಯರ್ ಲಕ್ಷಾಂತರ ಸ್ಟೂಡೆಂಟ್ಸ್ ಕರ್ನಾಟಕದಲ್ಲಿ CET and COMEDK examination ಬರೀತಾರೆ. ಬಟ್ ಅದರಲ್ಲಿ which exam is the best exam ಅನ್ನೋದೇ ಡೌಟ್. ಮೆನಿ ಸ್ಟೂಡೆಂಟ್ಸ್ CETನ ಚೂಸ್ ಮಾಡ್ತಾರೆ, ಯಾಕಂತಂದರೆ ಕಮ್ಮಿ ಫೀಸ್ ಇರುತ್ತೆ and next government seats availability ಇರುತ್ತೆ ಅಂತ CETನೇ ಚೂಸ್ ಮಾಡ್ತಾರೆ. ಆ್ಯಂಡ್ ಅದರ್ ಸೈಡ್ comedk ಅನ್ನೋದು ಟಾಪ್ ಪ್ರೈವೇಟ್ ಕಾಲೇಜಸಲ್ಲಿ ನಿಮಗೆ ಸೀಟ್ ಕೊಡುತ್ತೆ. So which one should you choose ಅಂತಂದರೆ, ಸೊ don't worry, ಈ ವಿಡಿಯೋದಲ್ಲಿ ನಾನು CET versus COMEDK full detail discuss ಮಾಡ್ತೀನಿ. ಆ್ಯಂಡ್ ಲಾಸ್ಟಲ್ಲಿ ನಿಮಗೆ pro tip and preparation tips ಕೊಡ್ತೀನಿ. ಆ್ಯಂಡ್ ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡಿ. So before start this video, ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. So most of them not subscribe ಮಾಡ್ತಾ ಇಲ್ಲ. 90% ಆಫ್ ಸ್ಟೂಡೆಂಟ್ಸ್ ನೋಡ್ತಾರೆ, but not subscribing. So please subscribe to our channel. So without any delay, let's start our video. So before key differences between COMEDK and CET ಬಗ್ಗೆ ಮಾತಾಡೋ ಮುಂಚೆ ನಾವು CET and COMEDK exam ಬಗ್ಗೆ ಆ್ಯಂಡ್ ಎಕ್ಸಾಮ್ ಸ್ಟ್ರಕ್ಚರ್ ಬಗ್ಗೆ ಮಾತಾಡೋಣ. So first KCET. So ಇದು ಸ್ಟೇಟ್ ಲೆವೆಲ್ ಎಂಟ್ರೆನ್ಸ್ ಎಕ್ಸಾಮ್ ಆಗಿರುತ್ತೆ. ಸೊ ಇದು ನಿಮಗೆ engineers and pharmacy and other ಕೋರ್ಸಸ್ನ provide ಮಾಡುತ್ತೆ. ಆ್ಯಂಡ್ ಇದು ನಿಮಗೆ ಕರ್ನಾಟಕದಲ್ಲಿ ಟಾಪ್ ಕಾಲೇಜಸ್ ಆಗಿರ್ಬೋದು ಅಂಡ್ ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಕಾಲೇಜಸ್ ನಿಮ್ಮಲ್ಲಿ ಸೀಟ್ ಸಿಗುತ್ತೆ. ಅಂಡ್ ನೆಕ್ಸ್ಟ್ comedk ಅನ್ನೋದು ಇದು ನಿಮಗೆ ಪ್ರೈವೇಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಇರುತ್ತೆ. ಸೊ ಇದು ನಿಮಗೆ engineering ಅಂಡ್ ಆರ್ಕಿಟೆಕ್ಚರ್ ಕೋರ್ಸಸ್ ಮಾತ್ರ ಪ್ರೊವೈಡ್ ಮಾಡುತ್ತೆ. ಅಂಡ್ ಇದು ಓವರ್ ಆಲ್ 150+ ಕಾಲೇಜಸ್ ಅಲ್ಲಿ ಈ comedk examination accept ಮಾಡ್ತಾರೆ ಕರ್ನಾಟಕದಲ್ಲಿ. ಅದು top colleges, only in private colleges ಮಾತ್ರ ಆಗಿರುತ್ತೆ. ಸೊ ನಾವೀಗ key differences between KCET and COMEDK examination ಮಾತಾಡೋಣ. ಸೊ ಫಸ್ಟ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಗ್ಗೆ ಮಾತಾಡೋದಾದ್ರೆ, KCET ಬರೀಬೇಕಾದ್ರೆ ನೀವು ಮಿನಿಮಮ್ 7 ಇಯರ್ಸ್ ನೀವು ಸ್ಟಡಿ ಮಾಡಿರಬೇಕು. ಫಾರ್ ಎಕ್ಸಾಂಪಲ್, 1 to 10th ಆದರೆ ಮಿನಿಮಮ್ 7 ಇಯರ್ಸ್ ನೀವು ಕರ್ನಾಟಕದಲ್ಲಿ ಸ್ಟಡಿ ಮಾಡಿರಬೇಕು. ಇಲ್ಲ ಅಂದ್ರೆ ನೀವು KCETಗೆ ಎಲಿಜಿಬಿಲಿಟಿ ಇಲ್ಲ. ಸೊ ಇದು ಸ್ಯಾಟ್ಸ್ ಐಡಿಯಲ್ಲಿ ನಿಮ್ದು ಅಪ್ಡೇಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಅಪ್ಡೇಟ್ ಆಗಿಲ್ಲ ಅಂದ್ರೆ ನಿಮ್ಮ ಹತ್ರ ಮಿನಿಮಮ್ 7 ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಅನ್ನೋದು ಇರಲೇಬೇಕು. ನೆಕ್ಸ್ಟ್ ಅದರ್ ಎಂಡ್ comedk ಅನ್ನೋದು it's open source and every students in India, ಯಾರು ಬೇಕಾದರೂ ಈ ಎಕ್ಸಾಮಿನೇಷನ್ ಬರೀಬೋದು ಆ್ಯಂಡ್ ಕರ್ನಾಟಕದಲ್ಲಿ ಸೀಟನ್ನು ತಗೋಬೋದು. ಅಂಡ್ ನೆಕ್ಸ್ಟ್ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಮಾತಾಡೋದಾದ್ರೆ, KCET ಅನ್ನೋದು only focus on physics, chemistry, mathematics ಮೇಲೆ ಫೋಕಸ್ ಮಾಡುತ್ತೆ ಅಂಡ್ ಬಯಾಲಜಿ ಫೋಕಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬಯಾಲಜಿ ಕೋರ್ಸಸ್ ಸೈಡ್ ಹೋಗ್ಬೇಕಂತಂದ್ರೆ ಇದು only PCB, I mean physics, chemistry, biology ಮಾತ್ರ ಡಿಸೈಡ್ ಮಾಡುತ್ತೆ. ಅಂಡ್ ಇದರಲ್ಲಿ ಬರೋ questions based on PU level ಆಗಿರುತ್ತೆ ಅಂಡ್ PU syllabus ಏನಿರುತ್ತೋ ಅದೇ ಕ್ವಶನ್ಸ್ ಕೇಳ್ತಾರೆ. ಅಂಡ್ ನೆಕ್ಸ್ಟ್ KCET ಅನ್ನೋದು ಆಫ್ಲೈನ್ ಮೋಡ್ ಇರುತ್ತೆ, ಆನ್ಲೈನ್ ಮೋಡ್ ಇರಲ್ಲ. Only MCQ type offline mode ಇರುತ್ತೆ. ಆ ನೆಕ್ಸ್ಟ್ ಅದರ್ ಎಂಡ್ comedk ಅನ್ನೋದು it's also focus on physics, chemistry and mathematics ಮೇಲೆ ಫೋಕಸ್ ಮಾಡುತ್ತೆ. ಆ ನೆಕ್ಸ್ಟ್ ಇದು ಆನ್ಲೈನ್ ಮೋಡ್ ಇರುತ್ತೆ. ಆಫ್ಲೈನ್ ಮೋಡ್ CET ತರ ಆಫ್ಲೈನ್ ಮೋಡ್ ಇರಲ್ಲ, ಆನ್ಲೈನ್ ಮೋಡ್ ಇರುತ್ತೆ. ನಿಮಗೆ ಕಂಪ್ಯೂಟರ್ ಕೊಡ್ತಾರೆ, ಅದರಲ್ಲಿ ಫೋರ್ ಆಪ್ಷನ್ಸ್ ಕೊಟ್ಟಿರ್ತಾರೆ ಒಂದು ಕ್ವಶನ್ಗೆ. ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಂಡು ಬರೀಬೋದು. ಸೊ ಇದು ಆಫ್ಲೈನ್ ಎಕ್ಸಾಮ್ ಇರಲ್ಲ, ಓನ್ಲಿ ಆನ್ಲೈನ್ ಇರುತ್ತೆ. ಆ ನೆಕ್ಸ್ಟ್ ಇದು ಸಿಲೆಬಸ್ ಅಂತಂದ್ರೆ ನಿಮಗೆ CBSE and ICSE standards ಅಲ್ಲಿ ಇರುತ್ತೆ syllabus. PU level moderate syllabus ಇರಲ್ಲ, ICSE and CBSE standards ಅಲ್ಲಿ ಸಿಲೆಬಸ್ ಇರುತ್ತೆ. ಅಂಡ್ ನಂಬರ್ ಆಫ್ ಸೀಟ್ಸ್ ಬಗ್ಗೆ ಮಾತಾಡೋದಾದ್ರೆ, KCET ನಿಮಗೆ ಮೋರ್ ಸೀಟ್ಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಯಾಕಂತಂದ್ರೆ ಇದು ಕರ್ನಾಟಕದಲ್ಲಿ government colleges and private colleges ಎಲ್ಲ CETಯನ್ನು ಅಪ್ರೂವ್ ಮಾಡುತ್ತೆ. ಸೊ ಅದಕ್ಕಾಗಿ ನಿಮಗೆ ಮೋರ್ ಸೀಟ್ಸನ್ನು ಪ್ರೊವೈಡ್ ಮಾಡುತ್ತೆ. ಅಂಡ್ ನೆಕ್ಸ್ಟ್ ಕಾಮೆಡ್ಕೆಯಲ್ಲಿ ಸೀಟ್ಸ್ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಕಾಂಪಿಟೇಷನ್ ಸ್ವಲ್ಪ ಕಡಿಮೆ ಇರುತ್ತೆ. CETಯಲ್ಲಿ competition 3 lakhs above, last year 3 lakhs above students ಬರ್ದಿರ್ತಾರೆ. And next ಇಲ್ಲಿ ಕಾಮೆಡ್ಕೆಯಲ್ಲಿ only last year around 60,000 peoples ಅನ್ನು ಬರ್ದಿರ್ತಾರೆ. ಬಟ್ ಇದರಲ್ಲಿ ಸೀಟ್ಸ್ ಬಂದ್ಬಿಟ್ಟು 20,000 ಸೀಟ್ಸ್ ಅನ್ನು ಇರುತ್ತೆ. ಅಂಡ್ CETಯಲ್ಲಿ I think last year ಅಲ್ಲಿ 1,30,000 ಸೀಟ್ಸ್ ಇರುತ್ತೆ. ಇದು ಓವರ್ ಆಲ್ ಎಲ್ಲ CS ಆಗಿರ್ಬೋದು, ಮೆಕ್ಯಾನಿಕಲ್, EC ಎಲ್ಲ ಬ್ರಾಂಚ್ ಸೇರಿ 1,30,000 ಸೀಟ್ಸ್ ಇನ್ನು KCET ಇರುತ್ತೆ. ಆ್ಯಂಡ್ ಕಾಮೆಡ್ಕೆಯಲ್ಲಿ ಓವರ್ ಆಲ್ 20,000 ಸೀಟ್ಸ್ ಮಾತ್ರ ಇರುತ್ತೆ. That 66,000 competition ಮಾತ್ರ ಇರುತ್ತೆ when compare to CET. Next fees structure ಬಗ್ಗೆ ಮಾತಾಡೋದಾದ್ರೆ, CET ಅನ್ನೋದು ಸ್ವಲ್ಪ ಫೀಸ್ ಕಮ್ಮಿ ಇರುತ್ತೆ. ಪ್ರೈವೇಟ್ ಕಾಲೇಜಸಲ್ಲಿ CET ಸ್ವಲ್ಪ ಮಾಡ್ರೇಟ್ ಆಗಿರುತ್ತೆ. ಅಂಡ್ ಗೌರ್ಮೆಂಟ್ ಕಾಲೇಜಸ್ ಆದರೆ ಇನ್ನೂ ಫೀಸ್ ಇನ್ನೂ ಸ್ವಲ್ಪ ಕಮ್ಮಿ ಇರುತ್ತೆ. ಅಂಡ್ ಕಾಮೆಡ್ಕೆಯಲ್ಲಿ ಫೀಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಲೈಕ್ CETಗಿಂತ 1.5x ಜಾಸ್ತಿ ಇರುತ್ತೆ comedk ಫೀಸಲ್ಲಿ. ನೆಕ್ಸ್ಟ್ ಡಿಫಿಕಲ್ಟಿ ಬಗ್ಗೆ ಮಾತಾಡೋದಾದ್ರೆ, CET ಸ್ವಲ್ಪ ಜನರಲ್ ಆಗಿ ಸ್ವಲ್ಪ ಕನ್ಸಿಡರ್ ಆಸ್ ಈಸಿ ಎಕ್ಸಾಮ್ ಅನ್ಬೋದು. ಸ್ಟೂಡೆಂಟ್ಸ್ಗಾದ್ರೆ KCET is the toughest exam, but general ಆಗಿ when compare to comedk compare ಮಾಡಿದ್ರೆ CET ಸ್ವಲ್ಪ ಈಸಿ ಆಗಿರುತ್ತೆ. ಯಾಕಂತಂದ್ರೆ ಬೋರ್ಡ್ ಸಿಲೆಬಸ್ ಇರುತ್ತೆ, PU board syllabus ಇರುತ್ತೆ. ನೆಕ್ಸ್ಟ್ ಇದು ಸ್ವಲ್ಪ ಈಸಿ ಆಗಿರುತ್ತೆ when compare to COMEDK. Next comedk ಬಗ್ಗೆ ಮಾತಾಡೋದಾದ್ರೆ, comedk ಸ್ವಲ್ಪ ಟಫ್ ಇರುತ್ತೆ. ಲೈಕ್ ಸ್ವಲ್ಪ ಇದು ಬೋರ್ಡ್ ಮೇಲೆ ಫೋಕಸ್ ಮಾಡಲ್ಲ. ಸೊ ಇದು CBSE and ICSE syllabus ಮೇಲೆ ಫೋಕಸ್ ಮಾಡೋದು ಆಗಿರೋದ್ರಿಂದ ಇದು ಸ್ವಲ್ಪ ಟಫ್ ಇರುತ್ತೆ when compare to CET. Next ಈಗ ನಾವು pros and cons of CET and COMEDK ಬಗ್ಗೆ ಮಾತಾಡೋಣ. ಅಂಡ್ CET pros ಬಂದರೆ ನಿಮಗೆ ಲೆಸ್ ಫೀಸ್ ಇರುತ್ತೆ and more number of seats ಅನ್ನು ಪ್ರೊವೈಡ್ ಮಾಡುತ್ತೆ ಇದು. And when compare to COMEDK ಸ್ವಲ್ಪ ಎಕ್ಸಾಮ್ ಸ್ವಲ್ಪ ಈಸಿ ಆಗಿರುತ್ತೆ. ಅಂಡ್ ಕಾನ್ಸ್ ಆಫ್ KCET ಅಂತಂದ್ರೆ ಇದು only permitted to only Karnataka students ಮಾತ್ರ ಪರ್ಮಿಟ್ ಆಗಿರುತ್ತೆ. And facilities like government colleges facility ಸ್ವಲ್ಪ ಸ್ವಲ್ಪ ಲೆಸ್ ಇರುತ್ತೆ. ಲೈಕ್ ಪ್ಲೇಸ್ಮೆಂಟ್ ಆಗಿರ್ಬೋದು, ಲೈಕ್ ಲ್ಯಾಬ್ ಫೆಸಿಲಿಟೀಸ್ ಆಗಿರ್ಬೋದು, ಸ್ವಲ್ಪ ಕಡಿಮೆ ಇರುತ್ತೆ when compare to COMEDK. And COMEDK pros ಬಗ್ಗೆ ಮಾತಾಡೋದಾದ್ರೆ, ಇದು COMEDK top engineering college like RV, BMS and MS ಇಂಥ ಕಾಲೇಜಸ್ ನಿಮಗೆ CET provide ಮಾಡುತ್ತೆ. ಅಂಡ್ ಇದು open for every Indian students. ಅಂದರೆ ಯಾರು ಬೇಕಾದರೂ ಇದನ್ನು ಬರೀಬೋದು. ಕರ್ನಾಟಕದಲ್ಲಿ ಸ್ಟಡಿ ಮಾಡೋದಂತಂದ್ರೆ ಯಾರು ಬೇಕಾದರೂ ಇದು ಎಕ್ಸಾಮ್ ಅನ್ನು ಬರೀಬೋದು. ನೆಕ್ಸ್ಟ್ ಇದು ಟಾಪ್ ಕಾಲೇಜಲ್ಲಿ ಸೀಟ್ ಕೊಡುತ್ತೆ. ಅದಕ್ಕಾಗಿ ಇದು ಸ್ವಲ್ಪ ಮೋರ್ ಫೆಸಿಲಿಟೀಸ್ ಅನ್ನು ಪ್ರೊವೈಡ್ ಮಾಡುತ್ತೆ when compare to CET. Like normal colleges, like government colleges ಅಷ್ಟು ಫೆಸಿಲಿಟೀಸ್ ಪ್ರೊವೈಡ್ ಮಾಡಲ್ಲ when compare to KCET. ಕಾಮೆಡ್ಕೆಯಲ್ಲಿ top engineering college ಮಾತ್ರ ಇರೋದ್ರಿಂದ ಸೊ ಫೆಸಿಲಿಟೀಸ್ ಅನ್ನು ನೀವು ನೋಡಬಹುದು. ಅಂಡ್ ಕಾನ್ಸ್ ಆಫ್ comedk ಅಂತಂದ್ರೆ ಇದು ಸ್ವಲ್ಪ ಹೈಯರ್ ಫೀಸ್ ಇರುತ್ತೆ when compare to CET. ಸ್ವಲ್ಪ ಹೈಯರ್ ಫೀಸ್ ಇರುತ್ತೆ ಅಂಡ್ ಲಿಮಿಟೆಡ್ ಸೀಟ್ಸ್ ಇರುತ್ತೆ when compare to CET. Example, CET ಅಲ್ಲಿ ಬೋತ್ ಗೌರ್ಮೆಂಟ್ ಕಾಲೇಜಸ್ ಇರುತ್ತೆ, ಪ್ರೈವೇಟ್ ಕಾಲೇಜಸ್ ಇರುತ್ತೆ. ಅಂಡ್ ಇದು ಕಾಮೆಡ್ಕೆಲ್ಲ only top private college ಮಾತ್ರ ಅಲೋ ಮಾಡೋದ್ರಿಂದ ಇದು ಸ್ವಲ್ಪ ಸೀಟ್ಸ್ ಅನ್ನು ಕಡಿಮೆ ಪ್ರೊವೈಡ್ ಮಾಡುತ್ತೆ. And the next big question is, which one should you choose? So I recommend, ನೀವು ಫಾರ್ ಎಕ್ಸಾಂಪಲ್ ಕರ್ನಾಟಕ ಸ್ಟೂಡೆಂಟ್ಸ್ ಆಗಿದ್ರೆ, ನೀವು ಎಜುಕೇಷನ್ ಸ್ವಲ್ಪ ಅಫೋರ್ಡಬಲ್ ಎಜುಕೇಷನ್ ಇರಬೇಕಂತಂದ್ರೆ ನೀವು KCETನ ಪ್ರಿಫರ್ ಮಾಡಬೇಕು. ಸೊ that ನಿಮಗೆ ಗೌರ್ಮೆಂಟ್ ಕಾಲೇಜ್ ಬೇಕಂತಂದ್ರೆ ನೀವು KCETನ ಪ್ರಿಫರ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ನಾನ್ ಕರ್ನಾಟಕ ಆಗಿದ್ರೆ, ಫಾರ್ ಎಕ್ಸಾಂಪಲ್ ಈ ವಿಡಿಯೋ ನೋಡ್ತಾ ಇದ್ರೆ ಅಂದ್ರೆ ನೀವು ಮೆಜಾರಿಟಿ 99% ಕರ್ನಾಟಕದ ಅವರಾಗಿರ್ತಾರೆ. ಫಾರ್ ಸಪೋಸ್ ನೀವು ಔಟ್ ಆಫ್ ಕರ್ನಾಟಕ ಇದ್ರೆ ನೀವು ಕಾಮೆಡ್ಕೆನ ಪ್ರಿಫರ್ ಮಾಡಿ. ದಟ್ ನೀವು ಕರ್ನಾಟಕದಲ್ಲಿ ಸ್ಟಡಿ ಮಾಡಬೇಕು, ಟಾಪ್ engineering ಕಾಲೇಜಸ್ ಸ್ಟಡಿ ಮಾಡಬೇಕಂತಂದ್ರೆ ನೀವು comedk choose ಮಾಡ್ಬೋದು. ಸೊ ನೀವು ಇಲ್ಲಿವರೆಗೂ ನೋಡ್ತಿದ್ದೀರಾ ಅಂತ ನಿಮಗೆ ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿರುತ್ತೆ. ಸೊ ಈ ವಿಡಿಯೋಗೆ ಲೈಕ್ ಮಾಡಿ. ಆ್ಯಂಡ್ ನೀವು ಇಷ್ಟು ಇಲ್ಲಿವರೆಗೂ ನೋಡ್ತಿದ್ರೆ ಅದಕ್ಕಾಗಿ ನಿಮ್ಗೆ ಒಂದು ಪ್ರೋ ಟಿಪ್ ಏನಂತಂದರೆ, ನೀವು ಎರಡು KCET and COMEDK ಎರಡು ಬರೀಬೋದು. ಫಾರ್ ಎಕ್ಸಾಂಪಲ್, ಕನ್ನಡ ಸ್ಟೂಡೆಂಟ್ಸ್ ಆಗಿದ್ರೆ KCET and COMEDK ಎರಡು ಬರೀಬೋದು. ಸೊ ಇದು ಎರಡು ಬರೆದ್ರೆ ನಿಮಗೆ ಬೆನಿಫಿಟ್ಸ್ ಏನಂದರೆ, ಟೂ ಬೆನಿಫಿಟ್ಸ್ ಇದೆ. ಒಂದು ಬೆನಿಫಿಟ್ ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮದು KCETಯಲ್ಲಿ ರ್ಯಾಂಕ್ ಕಡಿಮೆ ಬಿದ್ದು ಆ್ಯಂಡ್ ಬೋರ್ಡಲ್ಲಿ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಇದ್ದರೆ, ರ್ಯಾಂಕ್ ಕಡಿಮೆ ಬಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಟಾಪ್ ಕಾಲೇಜಲ್ಲಿ ಸೀಟ್ ಸಿಗಲ್ಲ. ಅದೇ ನೀವು COMEDK ಎರಡು ಬರ್ದಿದ್ರೆ, COMEDKಲ್ಲಿ ಒಳ್ಳೆ ರ್ಯಾಂಕ್ ಇದ್ದರೆ ನೀವು COMEDK ಇರೋ ಕಾಲೇಜಸ್ ನೀವು ಜಾಯ್ನ್ ಆಗ್ಬೋದು. ಆ ನೆಕ್ಸ್ಟ್ ಬೆನಿಫಿಟ್ ಅಂತಂದರೆ, ಆ ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರಿಬೇಕಾದ್ರೆ ಈ ಸ್ವಲ್ಪ ಎಕ್ಸಾಮಿನೇಷನ್ ಸ್ವಲ್ಪ COMEDK and CET exam ಸ್ವಲ್ಪ ನಿಮಗೆ ಎಕ್ಸ್ಪೀರಿಯನ್ಸ್ ಥರ ಇರುತ್ತೆ. ಆ next preparation tips of COMEDK and CET ಬಗ್ಗೆ ಮಾತಾಡೋದಾದರೆ, ನೀವು ಈ ವಿಡಿಯೋ ನೋಡಿದಷ್ಟಕ್ಕೆ ನೀವು ಫಾರ್ ಎಕ್ಸಾಂಪಲ್ CETಗೆ ಒಂದು 30 ಡೇಸ್ ಟೈಮ್ ಇರುತ್ತೆ ಆ್ಯಂಡ್ ನೆಕ್ಸ್ಟ್ COMEDK 2 months ಏನೋ ಟೈಮ್ ಇರುತ್ತೆ ನೀವು ಈ ವಿಡಿಯೋ ನೋಡೋ ಅಷ್ಟಕ್ಕೆ. ಸೊ ನೀವು ಫಾರ್ ಎಕ್ಸಾಂಪಲ್ engineering ಸೀಟ್ ತಗೋಬೇಕಂದ್ರೆ only focus on physics, chemistry, mathematics ಮೇಲೆ ಫೋಕಸ್ ಮಾಡಿ. ಆ್ಯಂಡ್ ನೀವು ಬಯಾಲಜಿ ಕೋರ್ಸ್ ಬಗ್ಗೆ ಹೋಗ್ಬೇಕಂತಂದರೆ ಬಯಾಲಜಿ ಫೋಕಸ್ ಮಾಡಿ, ಮ್ಯಾಥ್ಸ್ ಸ್ವಲ್ಪ ಫೋಕಸ್ ಮಾಡಬೇಡಿ. ಸೊ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಪ್ರಾಕ್ಟೀಸ್ ಮಾಡಿ. For example, last year previous question ಪೇಪರ್ಸಲ್ಲಿ ಇರೋ ಕ್ವಶನ್ ಡೈರೆಕ್ಟ್ ಕ್ವಶನ್ಸ್ ಬರೋ ಚಾನ್ಸಸ್ ಇರುತ್ತೆ. And last year question papers solve ಮಾಡಿದ್ರೆ ನಿಮ್ಗೊಂದು ಕ್ಲಾರಿಟಿ ಬರುತ್ತೆ, ಲೈಕ್ ಕ್ವಶನ್ಸ್ ಯಾವ ರೀತಿ ಕೊಡ್ತಾರೆ ಅನ್ನೋ, ಅದರಲ್ಲಿ ಯಾವ ಫಾರ್ಮುಲಾ ಹಾಕಿ ಸಾಲ್ವ್ ಮಾಡಿರ್ತಾರೆ ಅಂತ ನಿಮ್ಗೆ ಸ್ವಲ್ಪ ಐಡಿಯಾ ಬರುತ್ತೆ. ಆ್ಯಂಡ್ ಇದು ಟೈಮ್ ಬೇಸ್ಡ್ ಎಕ್ಸಾಮಿನೇಷನ್ ಆಗಿರೋದ್ರಿಂದ ನೀವು ವಿತಿನ್ 1 ಮಿನಿಟಲ್ಲಿ ನೀವು ಆನ್ಸರ್ ಸಾಲ್ವ್ ಮಾಡೋ ಅಷ್ಟು ಪ್ರಿಪೇರ್ ಆಗಿ. ಫಾರ್ ಎಕ್ಸಾಂಪಲ್, ಮ್ಯಾಥಮೆಟಿಕ್ಸ್ ಆಗಿದ್ರೆ ಡೈರೆಕ್ಟ್ ಫುಲ್ ಆನ್ಸರ್ ಬರೋವರೆಗೂ ಸಾಲ್ವ್ ಮಾಡಬೇಡಿ, ಜಸ್ಟ್ ಒಂದು ಈಕ್ವೇಷನ್ ಬರೋವರೆಗೂ ಸಾಲ್ವ್ ಮಾಡಿ. ಆ ಈಕ್ವೇಷನ್ ಕಂಪೇರ್ ಮಾಡ್ಕೊಂಡು ಆನ್ಸರ್ಸಲ್ಲಿ ಫಸ್ಟ್ ರಾಂಗ್ ಆನ್ಸರ್ಸನ್ನು ಎಲಿಮಿನೇಟ್ ಮಾಡಿ. ಆ ಎಲಿಮಿನೇಟ್ ಮಾಡಿದ್ರೆ ನಿಮ್ಗೆ ಒಂದ್ಸಲ only one or two options ಮಾತ್ರ ಮಿಕ್ಕಿರುತ್ತೆ. ಸೊ ಆ ಈಕ್ವೇಷನ್ ನೋಡ್ಕೊಂಡು ನೀವು ಈಸಿಯಾಗಿ ನಿಮ್ಮ ಆನ್ಸರ್ಸನ್ನು ಜಡ್ಜ್ ಮಾಡ್ಬೋದು. ಸೊ ಇದು ಸ್ವಲ್ಪ ನಿಮ್ಮ ಟೈಮನ್ನು ಸೇವ್ ಮಾಡುತ್ತೆ. Next, consistency is the key. So ನೀವು ಒಂದಿನ ಪ್ರಾಕ್ಟೀಸ್ ಮಾಡ್ತಾರೆ, 2 ದಿನ ಪ್ರಾಕ್ಟೀಸ್ ಮಾಡ್ತಾರೆ, ಸೊ ಹಂಗೆ ಮಾಡಬೇಡಿ. ಸೊ ಟೈಮ್ ಹಾಕಿ, ಇನ್ನು ನಿಮ್ಮ CET examination ಎಷ್ಟು ದಿನ ಇದೆ, ನಿಮ್ಮ comedk examination ಎಷ್ಟು ದಿನ ಅಂತ ಟೈಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ ಟೈಮಲ್ಲಿ ನೀವು ಎಷ್ಟು ಬೇಕಾದರೂ ಅಷ್ಟು ಪ್ರಾಕ್ಟೀಸ್ ಮಾಡಿ ಆ್ಯಂಡ್ ಮೋಕ್ ಟೆಸ್ಟ್ನ ಅಟೆಂಡ್ ಮಾಡಿ. ಸೊ ನನಗೆ ಇಂಥ ಟಿಪ್ಸ್ ಯಾರು ಕೊಡಲಿಲ್ಲ, ಸೊ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಅದಕ್ಕಾಗಿ ನಮ್ಮ ವೀಡಿಯೋಗೆ ಥಮ್ಸಪ್ ಕೊಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಯಾರ್ಯಾರು CET and both CET COMEDK ಬರೆಯೋರು ಯಾರಿದ್ದೀರೋ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಸ್ವಲ್ಪ ಅವ್ರಿಗೆ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನಿಮ್ಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Comment section all is yours and I will definitely reply to your comments. And last but not least, all the best for your examination and I will see you in next video. Bye bye.